ಒಂಬತ್ತನೇ ತರಗತಿಯ ಟೈ ಕಾಲರ್ ಶರ್ಟ್ ಅಂತ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಪಾಠ ಆಗಿದೆ, ಪೇಪರ್ ಕಟಿಂಗ್ ಆಗಿದೆ, ಈಗ ಬಟ್ಟೆ ಕಟಿಂಗ್ ಅನ್ನ ತೋರಿಸ್ತಾ ಇದ್ದೀನಿ, ಹೌದಲ್ವಾ? ಬಟ್ಟೆಯನ್ನ ಉದ್ದದಲ್ಲಿ ಕಟ್ ಮಾಡಬೇಕು. ನಾನು ಇದಕ್ಕೆ ಎಲ್ಲರೂ ಯಾರೇ ಆಗ್ಲಿ ಸೆಲ್ ವೆಡ್ಜ್ ಅಂತ ಅಂತಾರೆ. ಬಟ್ಟೆ ತುಂಬಾ ಗಟ್ಟಿಯಾಗಿರುತ್ತೆ ಹಂಚು, ಅದಕ್ಕೆ ಸೆಲ್ವೆಡ್ಜ್ ಅಂತ ಕರಿತೀವಿ. ಆ ಸೆಲ್ವೆಡ್ಜ್ ಅನ್ನ ಉದ್ದದಲ್ಲಿ ಇರುತ್ತೆ. ನಾವು ಯಾವುದೇ ಬಟ್ಟೆಯನ್ನ ಕಟ್ ಮಾಡ್ಬೇಕಾದ್ರೆ ಉದ್ದದಲ್ಲೇ ಕಟ್ ಮಾಡ್ಬೇಕು. ಯಾಕೆ ಅಂತಂದ್ರೆ ಅದು ಚೆನ್ನಾಗಿ ಕಾಣಿಸ್ತೈತೆ ಬಟ್ಟೆ, ಬಾಳಿಕೆ ಏನು ಬರುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಉದ್ದದಲ್ಲಿ ಕಟ್ ಮಾಡ್ತೀವಿ. ಈಗ ಗುಂಡ್ ಪಿನ್ ಇದೆಯಾ?
ಮಿಸ್ ಒಂದೈತೆ.
ಕೊಡಮ್ಮ. ಪಿನ್ ಇದ್ರೆ ಕೊಡಿ, ಸೇಫ್ಟಿ ಪಿನ್ ಕೊಡಿ. ಈ ತರ ನಾವು
ಮಿಸ್ ಇಲ್ಲದೈತೆ ನನ್ನ ಪಿನ್.
ಕೊಡು.
ಬೆಂಡಾಗೈತೆ.
ಈ ತರ 5 ಸೆಂಟಿಮೀಟರ್ ನೀವೇನು ಹಾಕೊಂಡಿದ್ದೀರ ಹೌದಲ್ವಾ? ಗುಂಡಿ ಪಟ್ಟಿ ಕಾಜಾ ಪಟ್ಟಿಗೆ ನಾವು 5 ಸೆಂಟಿಮೀಟರ್ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀರಲ್ಲ, ಅದೇ ಫೋಲ್ಡಿಂಗು ನಾನು ಮಾಡ್ಕೊಳ್ತಾ ಇದ್ದೀನಿ, ಹೌದಲ್ವಾ? ಇದು ಹಿಂಗಿರುತ್ತೆ. ಹರಿದಾಡಬಾರ್ದು ಅಥವಾ ಕಟಿಂಗ್ ಮಾಡ್ಬೇಕಾದ್ರೆ ಸರಿಗಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವ್ ಏನ್ ಮಾಡ್ತೀವಿ, ಅದನ್ನ ಗುಂಡ್ ಪಿನ್ನು ಮತ್ತೆ ಅಥವಾ ಸೇಫ್ಟಿ ಪಿನ್ ಅನ್ನ ಹಾಕ್ಬಿಟ್ಟು ಹುಡುಗರನ್ನೆಲ್ಲ ಹಿಡಿಯಮ್ಮ ಒಂದ್ಸತಿ. ಇದು ಉದ್ದ, ಇದು ಉದ್ದ. ಉದ್ದ ಎಷ್ಟು ಸೆಂಟಿಮೀಟರ್ ಇದೆ? 72 ಸೆಂಟಿಮೀಟರ್ ಇದೆ. ನಾವು 72 ಸೆಂಟಿಮೀಟರ್ ಬೇಡ, ಉದ್ದ ಕಮ್ಮಿ ಮಾಡೋಣ. ಕಮ್ಮಿ ಅಂತಂದ್ರೆ ಎಷ್ಟು ಮಾಡೋಣ ಅಂತಂದ್ರೆ 50 ಮಾಡೋಣ, ಬೇಡ 55 ಮಾಡ್ತೀನಿ. ಈ ಉದ್ದ ಎಷ್ಟಿದೆ?
55.
55 ಮಾಡ್ತಾ ಇದೀವಿ. ಇದು ಉದ್ದ ಆಯ್ತು. ಆಯ್ತು. ಅಗಲ ಎದೆ ಸುತ್ತಳತೆ 1/4 ಭಾಗ ಪ್ಲಸ್ 5 ಸೆಂಟಿಮೀಟರ್ ಅಂತಂದ್ರೆ ಎದೆ ಸುತ್ತಳತೆ 80 ಐತೆ, 20 ಬರುತ್ತೆ. ಹೇಳ್ರಿ, ನಿಮಗೆ ಗೊತ್ತಿಲ್ವಾ? ಪ್ಲಸ್ 5 ಅಂದ್ರೆ 25 ಬರುತ್ತೆ. ನಾವು ಇದ್ರಲ್ಲೂ ಕೂಡ 5 ಸೆಂಟಿಮೀಟರ್ ಅನ್ನ ಕಮ್ಮಿ ಮಾಡ್ಕೊಳ್ಳೋಣ.
ಈಗ 20ನ್ನ ಇಟ್ಟಿದ್ದೀನಿ, ಸರಿನಾ? ಆಯ್ತು. ಇಲ್ಲೂ ಕೂಡ 20ನ್ನ ಇಲ್ಲಿ ಎಷ್ಟು ಇಟ್ಕೊಂಡೆ ಅಂತ ಗೊತ್ತಾಯ್ತಾ? ಎದೆ ಸುತ್ತಳತೆ ನಾಲ್ಕನೇ ಒಂದು ಭಾಗ ಪ್ಲಸ್ 4 ಸೆಂಟಿಮೀಟರ್, 5 ಸೆಂಟಿಮೀಟರ್ನ ಇಟ್ಕೊಂಡಿವಿ. ಈಗ ಡ್ರಾಫ್ಟ್ ಅನ್ನ ಹಾಕೋಣ. ನಾವು ಯಾವಾಗಲೂ ಡಾಟ್ ಮುಖಾಂತರ ಸ್ಕ್ವೇರ್ ಅನ್ನ ಮಾಡ್ಕೋಬೇಕಾಗುತ್ತೆ. ಈಗ ಸ್ಕ್ವೇರ್ ಅನ್ನ ಮಾಡ್ಕೊಂಡಿದೀವಿ, ಹೌದಲ್ವಾ? ಈಗ ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಮೈನಸ್ 2 ಸೆಂಟಿಮೀಟರ್ ಅಂದ್ರೆ 18 ಬರುತ್ತೆ. ನಾವು 18ಅನ್ನೇ ಇಟ್ಕೊಳ್ಳೋಣ. ಹೌದಲ್ವಾ? ಇಲ್ಲೂ ಕೂಡ ಅಷ್ಟನ್ನೇ ಇಟ್ಕೊಂಡ್ವಿ. ಈಗ ಇದನ್ನು ಕೂಡ ನಾವೇನ್ ಮಾಡ್ಬೇಕು? ಸ್ಕ್ವಯರ್ ಅನ್ನ ಮಾಡ್ಕೋಬೇಕು. ನಿಮ್ಮಷ್ಟಕ್ಕೆ ನೀವೇ ಹೇಳ್ಕೊಳ್ರಿ. ಇಲ್ಲಿ ಎಷ್ಟಿಡ್ಬೇಕು? ಇಲ್ಲಿ ಎಷ್ಟಿಡ್ಬೇಕು? ಭಾಗ ಅಂತಂದ್ರೆ ಎಷ್ಟೈತೆ? ಇಲ್ಲೂ ಕೂಡ 12ನೇ ಒಂದು ಭಾಗ, ಇಲ್ಲೂ ಕೂಡ 6.5 ಸೆಂಟಿಮೀಟರ್. ಈ ತರ ಹಾಕೋಬೇಕು. ಇದನ್ನ ಏಕ ಸ್ಟ್ರೈಟ್ ಗೆರೆ ಹೇಳ್ಕೋಬೇಕು. ಇಲ್ಲಿ 2 ಸೆಂಟಿಮೀಟರ್ ಭುಜದ ಇಳಿಜಾರಿಗೆ ಹಾಕೋಬೇಕು. ಇವೆಲ್ಲ ಸ್ಕೇಲ್ ಇಟ್ಕೊಂಡೆ ಹಾಕೋಬೇಕು, ಒಳ್ಳೆ ಕರೆಕ್ಟ್ ಬರ್ತದೆ, ಹೌದಲ್ವಾ? ಈಗ ನಡದ ಉದ್ದ ಮತ್ತೆ 38 ಇದೆ, 38ನ್ನ ಹಾಕೊಳ್ಳೋಣ. ಇಲ್ಲೂ ಕೂಡ 38 ಇದೆ, ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ 2 ಸೆಂಟಿಮೀಟರ್ ಇಟ್ಕೊಳ್ಬೇಕು. ಹೀಗೆ ಇದು ಹೊಲಿಗೆಗೆ ಅಷ್ಟೇ. ನಾವೀಗ ನೀಟಾಗಿ ಕಂಕುಳ್ ಶೇಪ್ ಅನ್ನ ಹಾಕೋಬೇಕು. ಇದು ಫ್ರಂಟ್ ಆಗಿರೋದ್ರಿಂದ ಹಿಂಭಾಗಕ್ಕೆ ನೀಟಾಗಿ ಇಷ್ಟೇ ಬರೋದು, ಗೊತ್ತಾಯ್ತಾ? ಇದು ಫ್ರಂಟು ಇಷ್ಟೇನೆ, ಇದು ಇಷ್ಟು. ಇದು ನಿಮ್ ಡ್ರಾಫ್ಟ್ ಬಂತ. ಮತ್ತೆ ನೀವು ಪೇಪರ್ ಕಟಿಂಗ್ ಅಲ್ಲಿ ಹೇಗ್ ಮಾಡಿದೀರಾ? ಎಲ್ಲ ಇದನ್ನ ಎಕ್ಸ್ಟ್ರಾ ಇಟ್ಕೊಂಡು ಮತ್ತೆ ಇಲ್ಲಿಂದ ಬಾಡಿನ ತಗೊಳ್ತೀರಾ. ಇಲ್ಲಿ ಮಡ್ಚ್ಕೊಂಡ್ಮೇಲೆ ಮತ್ತೆ ಯಾಕೆ ಎಕ್ಸ್ಟ್ರಾ ಇಲ್ಲ 5 ಸೆಂಟಿಮೀಟರ್ ಇಡ್ತೀರಾ? ಯಾಕೆ ಇಡ್ತೀರಾ? ಇದನ್ನೇ ನಾನು ಬಾಡಿಗೆ ಸೇರಿಸ್ಕೊಂಡಿದ್ದೀನಿ, 5 ಸೆಂಟಿಮೀಟರ್ ಒಳಗಡೆ ಮಡ್ಚ್ಕೊಂಡಿದ್ದೀನಿ. ಹಿಂಗ್ ಮಡ್ಚ್ಕೋಬೇಕಾ ಹಂಗ್ ಮಡ್ಚ್ಕೋಬೇಕಾ ಅಂತ ಕೇಳೋದಿದೇನಿದೆ? ಈಗ ಕಟಿಂಗ್ ಮಾಡೋದು. ಇವು ಯಾವನು ಕೂಡ ಹರಿದಾಡದ ರೀತಿಯಲ್ಲಿ ನಾವ್ ಏನ್ ಮಾಡ್ಬೇಕು? ಪಿನ್ ಹಾಕೊಂಡಿರ್ಬೇಕು. ಪಿನ್ ಹಾಕೊಂಡು ನೀಟಾಗಿ ಕಟ್ ಮಾಡಬೇಕು. ಇಟ್ಕೊಳಮ್ಮ.
ಯಾರು ಕಟ್ ಮಾಡ್ತೀರಾ? ಇದು ಫ್ರಂಟು. ತೆಗಿ, ಆ ಕಡೆ ಇರೋ, ಆ ಕಡೆ. ನಾವ್ ಯಾವತ್ತೂ ಬಟ್ಟೆಯನ್ನ ತಿರುಗಿಸ್ಬಾರ್ದು, ನಾವೇ ಓಡಾಡ್ಬೇಕು. ಇದು ವ್ಯತ್ಯಾಸ ಆಗ್ತತೆ. ಇಷ್ಟು ಪ್ರಿಂಟ್ ಆಯ್ತು. ಈಗ ಬ್ಯಾಕ್ ಬೇಕು ನಮ್ಗೆ. ಹೇಗ್ ಮಾಡ್ತೀವಿ ಬ್ಯಾಕು? ಬ್ಯಾಕ್ ಓಪನ್ ಇರ್ಬೇಕಾ?
ಇಲ್ಲ.
ಹಾಗಾದ್ರೆ ಹೇಗ್ ಹಾಕೋಬೇಕು? ಬಿಚ್ಚಬೇಕಿದು. ಓಪನ್ ಮಾಡಿ ನಾವು ಈ ತರ ಹಾಕೋಬೇಕು. ಕರೆಕ್ಟ್ ಇದೆ ಹೌದಲ್ವಾ? ಇಷ್ಟೇನೆ. ನಾವು ಫ್ರಂಟ್ ಇಂದ ನೀಟಾಗಿ ಹಾಕೊಂಡಿದ್ವಿ ಅಂತಂದ್ರೆ ಅದು ತನ್ನಷ್ಟಕ್ಕೆ ತಾನೇ ಸಿಗುತ್ತೆ. ನಾವು ಬ್ಯಾಕಿಗೆ ಏನು ಹಾಕೊಳ್ಳಲ್ಲ. ನಮಗೆ ಒಂದೊಂದು ಸೆಂಟಿಮೀಟರ್ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಕರೆಕ್ಟಾಗಿ ನಾವು ಹಾಕೋಬೇಕು. ನಾವು ಇಲ್ಲಿಗಾನ ಇಟ್ಕೋಬೇಕಾಗುತ್ತೆ. ಇಲ್ಲಿ ಆದ್ರೆ ಇಲ್ಲೇ ಮಾಡ್ಕೊಳ್ಳೋಣ. ಇರಿ. ಕರೆಕ್ಟ್ ಅಳತೆ ಇಲ್ಲಿ ಸರಿ ಹೋಗುತ್ತೆ. ನಮಗೆ ಅಲ್ಲಿ ಅಗಲ ಕಮ್ಮಿ ಆಗುತ್ತೆ. ಅಗಲ ಕಮ್ಮಿ ಆಗೋದು ಬೇಡ, ಉದ್ದನೇ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ. ಅಗಲ ಮತ್ತೆ ಉಲ್ಟಾ ಮತ್ತೆ ಸೀದಾವನ್ನ ಬಹಳ ಇಂಪಾರ್ಟೆಂಟ್ ನೋಡ್ಬೇಕು. ಅದು ದರಿ ದರಿಯಾಗಿರುತ್ತೆ ಬಟ್ಟೆ. ಕೊಡಮ್ಮ, ಗುಂಡು ಪಿನ್ ಕೊಡು.
ಈ ತರ ಎಲ್ಲದೂ ಕೂಡ ನೀಟಾಗಿ ಹಾಕೋಬೇಕಾಗತ್ತೆ. ಸಿಸರ್. ಈಗ ನಾವಿಲ್ಲಿ ಮತ್ತೆ ಹಿಂಗೆ ಇಟ್ಕೊಂಡು ಹಿಂಗೆ ಕಟ್ ಮಾಡಿದಾರೆ ಅಂತೇಳಿ ಇದನ್ನು ಕಟ್ ಮಾಡಬಾರ್ದು ನೀವು. ಇದನ್ನ ಈ ತರ ಹಾಕ್ಬಿಟ್ಟು ನಂತರ ಕಟ್ ಮಾಡ್ಕೋಬೇಕು. ಈಗ ನಮಗೆ ಫ್ರಂಟು ಬ್ಯಾಕ್ ಎರಡು ಆಯ್ತು. ಇದನ್ನ ತಕೊಂಡ್ವಿ. ಈಗ ಇದನ್ನ ಹಂಗೆ ಫೋಲ್ಡಿಂಗ್ ಮಾಡಿ ಇಟ್ಕೊಳ್ಳೋಣ. ಈಗ ಏನ್ ಬೇಕು ಅಂತಂದ್ರೆ ದೊಡ್ಡದು ಯಾವ್ದಿರುತ್ತೋ ಅದನ್ನ ಕಟಿಂಗ್ ಮಾಡ್ಕೋಬೇಕು ಮೊದಲು. ಯಾವ್ದಿದೆ ದೊಡ್ಡದು? ಸ್ಲೀವ್ ಇದೆ. ಇದು ನೋಡ್ರಿ, ಯಾರು ಸ್ಲೀವ್ ತಪ್ಪು ಮಾಡ್ತಾ ಇರೋರು, ಸ್ಲೀವ್ ತಪ್ಪು ಮಾಡ್ತಾ ಇರೋರು ಯಾರು ನೋಡ್ಕೊಳ್ಳಿ ನೀಟಾಗಿ. ಇದು ಫೋಲ್ಡಿಂಗು, ಇದೆಲ್ಲ ಫೋಲ್ಡಿಂಗು. ಇದು ಉದ್ದದಲ್ಲೇ ಇದೆ, ಇದು ಅಡ್ಡದಲ್ಲಿದೆ. ನಾವು ಹಿಂಗ್ ಫೋಲ್ಡ್ ಮಾಡಿದಾಗ ನಮಗೆ ಹಿಂಗೆ ನೇರವಾಗಿ ಬರುತ್ತೆ. ನಿಮ್ಮ ಗೆರೆಗಳು ನಿಮ್ಮ ಶರ್ಟ್ ಅಲ್ಲಿ ಬಂದಿದೆ ನೋಡಿ, ಆ ತರ ಗೆರೆಗಳು ಕಾಣಿಸ್ತಾ ಇದೆ ಹೌದಲ್ವಾ? ಇದ್ರ ಗೆರೆ ಇಲ್ಲ, ಪ್ಲೈನ್ ಇದ್ರು ಕೂಡವ ನೀಟಾಗಿ ಕಾಣಿಸ್ತಾ ಇರುತ್ತೆ. ತೆಗಿ, ಅವ್ನು ಬಿಟ್ಟು ನಿಂತ್ಕೋ. ಈ ರೀತಿಯಾಗಿ ನೀಟಾಗಿ ಹಾಕೋಬೇಕು, ಹೌದಲ್ವಾ? ಆಗುತ್ತೆ ಇಲ್ವಾ ಅಂತ ನೋಡ್ಬೇಕು. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ -2 ಸೆಂಟಿಮೀಟರ್ ಅಂತಂದ್ರೆ ಅದ್ರಲ್ಲಿ ಎಷ್ಟು ಬರುತ್ತೆ? ಎಷ್ಟು ಬರುತ್ತೆ? 20 ಮೈನಸ್ 2 ಅಂದ್ರೆ 18 ಬರುತ್ತೆ. 18 2 36, ಅದಕ್ಕಿಂತ ಜಾಸ್ತಿ ಇದೆ ಇದು. ಈಗ ನಾವು ಈ ಫೋಲ್ಡಿಂಗ್ ಅನ್ನ ಮಾಡ್ಕೊಂತ ಇದೀವಿ. ಯಾರಿಗ ಅರ್ಥ ಆಗಿಲ್ಲ ಫೋಲ್ಡಿಂಗು? ನಿಮ್ಮ ಪೇಪರ್ ಅಲ್ಲಿ ಇದೇ ತರ ಇರಬೇಕು. ಇವು ಎರಡು ತೋಳುಗಳು ಬರ್ತತೆ, ಇಲ್ಲಿ ಓಪನ್ ಇಲ್ಲ. ಯಾರಿಗ ಅರ್ಥ ಆಗಿಲ್ಲ ಮತ್ತೆ ಕೇಳಿ. ನಾಳೆ ಬಟ್ಟೆ ಕಟಿಂಗ್ ನೀವು ತಂದು ಮಾಡ್ಬೇಕು. ಅವಾಗ ಏನಾರ ವ್ಯತ್ಯಾಸ ಆದ್ರೆ ನಿಮ್ದೇ ಹೋಯ್ತು. ಆಮೇಲೆ ನಾನ್ ಬಡಿತೀನಿ ಸರಿಯಾಗ. ಅವಾಗ ಕಲಿಯೋವರೆಗೂ ಬಿಡಲ್ಲ. ಟೈ ಕಾಲರ್ ಶರ್ಟ್ ಎಲ್ರೂ ಹೊಲಿಬೇಕು ನೋಡು.
ಅದು ಬಟ್ಟೆ ಸರಿಗಾಡದ ರೀತಿಯಲ್ಲಿ ನಾವು ಹಾಕೋಬೇಕು. ಈಗಾಗಿದೆ, ಎರಡು ತೋಳಿಗೆ ಬಟ್ಟೆ ಬರುತ್ತೆ. ಫೋಲ್ಡಿಂಗು ನೀಟಾಗಿದೆ. ನಮಗೆ ಇಷ್ಟುದ್ದ ಬೇಡ, ನಮಗೆ ಎಷ್ಟುದ್ದ ಬೇಕು? ಒಂದ 7 ಇಂಚ್ ಬೇಕು, 8 9 ಇಂಚ್ ಬೇಕಷ್ಟೇ. ಅವಾಗ ಮತ್ತೆ ನಾವು ಬಿಚ್ಚಬೇಕು. ಎಷ್ಟುದ್ದ ಬೇಕು ಅಂತ ಫಸ್ಟೇ ನಾವು ಯಾರಿಗೇನಾಗಿದೆಯೋ ಏನಿದೆಯಾ ಅಲ್ಲಿ? 9, 10 ಇಷ್ಟಾದ್ರೂ ಕೂಡ ನಮಗೆ ಇಷ್ಟು ಇದೇನಿದೆ ಇದು ಕಾಲರಿಗೆ ಬರುತ್ತೆ. ನಮಗೆ 1 ಸೆಂಟಿಮೀಟರ್, 1 ಇಂಚು, 2 ಸೆಂಟಿಮೀಟರ್ ಎಲ್ಲವೂ ಕೂಡ ಬಹಳ ಮುಖ್ಯ. ಹಾಗಾಗಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಎಲ್ಲ ಒಂದೊಂದು ಸೆಂಟಿಮೀಟರ್ ಬಹಳ ಮುಖ್ಯ ಆಗಿರೋದ್ರಿಂದವ ನಾವು ಇದನ್ನ ಪರಿಗಣನೆ ತಕ್ಕೋಬೇಕು. ನಾನು ಹಾಕೊಂಡಿದ್ನಲ್ಲ ಅದೇ ರೀತಿಯಾಗಿ ನಾವು ನೀಟಾಗಿ ಹಾಕೋಬೇಕು. ಹೌದಲ್ವಾ? ಈಗ ಸರಿಯಾಯ್ತು. ನಾವು ಒಂದ್ ಸ್ವಲ್ಪನೂ ಕೂಡ ವ್ಯತ್ಯಾಸ ಹಾಕೊಂಡ್ರೆ ಮತ್ತೆ ವ್ಯತ್ಯಾಸ ಆಗುತ್ತೆ. ಅದಕ್ಕೆ ಫಸ್ಟೇ ನೀಟಾಗಿ ಹಾಕೋಬೇಕು. 7.5 8 ಇದೆ. ಇದು ಉದ್ದ ಎಷ್ಟಿದೆ? 9 ಇದೆ. ಇದು 8 ಅಗಲ ಇದೆ. ಈಗ ಇದ್ರ ಅರ್ಧ ಇಲ್ಲಿ ಹಾಕೋಬೇಕು. ಇಲ್ಲಿ ಎಷ್ಟಿದೆ ಅಂತಂದ್ರೆ 7.5 8 ಇದೆ ಅಂತಂದ್ರೆ ಇದ್ರಾಗ ಅರ್ಧ ಅಂದ್ರೆ ಎಷ್ಟು ಬರುತ್ತೆ? 8 ಇಂಚ್ ಇದೆ ಅಂತಂದ್ರೆ ಎಷ್ಟು ಬರುತ್ತೆ ಅರ್ಧ?
4.
ಹಾಕೊಂಡು ಹೌದಲ್ವಾ? ಇಲ್ಲಿ ಇದೆ. ಈಗ ನಾವು ಸೇಫ್ ಅನ್ನ ಹಾಕೋಬೇಕಾಗುತ್ತೆ. ನಿಮ್ಮ ತೋಳಿನ ಸೇಫು ಹೀಗೆ ಬರುತ್ತೆ. ನೀವೇನಿದೆಯಾ ಉದ್ದ ಎದೆ ಸುತ್ತಳತೆ 1/4 ಭಾಗ -2 ಸೆಂಟಿಮೀಟರ್, 0 2ರ ಅರ್ಧ ಎಷ್ಟು? 4. 4ರಿಂದ 5 ಎಷ್ಟು? ಎಷ್ಟಮ್ಮ? 4ರಿಂದ 5 5 ಸೆಂಟಿಮೀಟರ್, 5ರಿಂದ 6 2.5 ಸೆಂಟಿಮೀಟರ್, ಇಲ್ಲಿ 2.5 ಸೆಂಟಿಮೀಟರ್.
ಇಷ್ಟೇನೆ ಇದು ಈಗ ಬರುತ್ತೆ. ಹೆಣ್ಣು ಮಕ್ಳಿಗೆ ಅದನ್ನ ನಾವೇನ್ ಮಾಡ್ತೀವಿ, ಕರೆಕ್ಟಾಗಿ ಕೈ ಎಷ್ಟಿರುತ್ತೋ ಅಷ್ಟನ್ನು ಹಿಡಿದಾಗ ಈ ತರ ಹಾಕೊಂತೀವಿ. ಆದ್ರೆ ಗಂಡು ಶರ್ಟುಗಳಿಗೆ ಏನ್ ಮಾಡ್ತೀವಿ, ನೇರವಾಗಿ ಕಟಿಂಗ್ ಅನ್ನ ಮಾಡ್ತೀವಿ. ಇಷ್ಟು ತೋಳಿಂದು. ತೋಳಿಂದ ಯಾರಿಗ ಅರ್ಥ ಆಗಿಲ್ಲ ಕೇಳ್ಬೇಕು ನನಗೆ. ವಿನಯ ಇವರೆಲ್ಲ ಬಹಳ ಚೆನ್ನಾಗಿ ಕಲ್ತಿದ್ದಾರೆ, ಅವ್ರಿಗೆ ಕೇಳ ಅಂತ ನೆಸೆಸಿಟಿ ಬೇಕಾಗಿಲ್ಲ. ಈಗ ಫಸ್ಟ್ ನಾವೇನ್ ಮಾಡ್ಬೇಕು, ಮೊದಲು ನಾವು 4 ಪೀಸುಗಳನ್ನ ಕಟ್ ಮಾಡ್ಕೋಬೇಕು. 4 ಪೀಸುಗಳನ್ನ ಕಟ್ ಮಾಡ್ಕೋಬೇಕು. ನಂತರ ಎರಡನ್ನ ಕಟ್ ಮಾಡ್ಕೋಬೇಕು, ನಮ್ಮ ಕೈ ಒಳಭಾಗದ್ದು. ಈ ತರ ಯಾಕೆ ಕಟ್ ಮಾಡ್ತಾರೆ ಅಂತಂದ್ರೆ ಅಲ್ಲಿಗೆ ಫೋಲ್ಡಿಂಗ್ ಮಾಡ್ಬೇಕು ಅನ್ನೋ ಒಂದು ಇದಿರುತ್ತೆ, ಹಾಗಾಗಿ ಇದನ್ನ ಕಟ್ ಮಾಡ್ತೀವಿ. ಇಷ್ಟೇ, ಇದು ತೋಳಿಂದಾಯ್ತು. ಈ ತರ ಬರ್ಬೇಕು ನಿಮ್ಮ ಪೇಪರ್ ಕಟಿಂಗ್ ಎಲ್ಲ ಆಗ್ಲಿ ಬಟ್ಟೆ ಕಟಿಂಗ್ ಎಲ್ಲ ಈ ರೀತಿಯ ಬರ್ಬೇಕು. ಓಪನ್ ಇದೆಯಾ?
ಇಲ್ಲ ಮಿಸ್.
ಹಿಂಗ ಹಿಂಗ ಮಿಸ್ ಹಿಂಗ ಮಿಸ್ ಅಂತ ಕೇಳ್ತಿರಲ್ಲ, ಈಗ ಅರ್ಥ ಆಗಿದೆ ತಾನೆ? ಇದು ಸ್ಲೀವ್ ಆಯ್ತು. ಶೋಲ್ಡರು ಕಾಲರು ಅವನ್ನ ರೆಡಿ ಮಾಡ್ಕೊಂಡ್ಮೇಲೆ ನಾವು ಮಾಡ್ಕೋಬೇಕು. ಇಲ್ಲಿ ಡಬಲ್ ಸಿಂಗಲ್ ಈಗ 5 ಸೆಂಟಿಮೀಟರ್ ಹಂಗೆ ಮಾಡ್ಸಿದೀವಿ, ತೋಳಿನ ಹಾಕೊಂಡಿದೀವಿ. ಈ ಎರಡನ್ನು ಈಗ ಡಬಲ್ ಸಿಂಗಲ್ ಮತ್ತೆ ಶೋಲ್ಡರ್ ಎರಡನ್ನೂ ಕೂಡ ಈಗ ಶೋಲ್ಡರ್ ಅನ್ನ ತೆಗೆಯೋಣ. 3 ಪೀಸ್ ಆದ್ರೂ ಓಕೆ, 2 ಪೀಸ್ ಆದ್ರೂ ಓಕೆ. ಬಟ್ಟೆ ಇತ್ತು ಅಂದ್ರೆ 3 ಪೀಸು, ಬಟ್ಟೆ ಇಲ್ಲ ಅಂತಂದ್ರೆ 2 ಪೀಸು. ನೀಟಾಗಿ ನಿಂತ್ಕೋ ಬಿಡೋಣ. ಈಗ ಶೋಲ್ಡರ್ ಕಟ್ ಮಾಡ್ಕೊಳ್ಳೋಣ, ಕಾಲರ್ ಆಮೇಲೆ ಕಟ್ ಮಾಡ್ಕೊಳ್ಳೋಣ.
ವಜ್ರೇಶ, ನೀನು ಸೌಂಡ್ ಆಫ್ ಮಾಡ್ಕೊಂಡು ಸುಮ್ಮನೆ ನಿಂತ್ಕೋಬೇಕು ಕಣಪ್ಪ. ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ, ನಿನ್ನ ಮಾತು ಮಾತಾ. ಇದು ನಾವು ಬ್ಯಾಕ್ ಅಲ್ಲಿ ತಗೋಬೇಕಾಗುತ್ತೆ. ಬ್ಯಾಕ್ ಎಷ್ಟಿದೀವಿ, ಎಷ್ಟು ಇಟ್ಟಿದೀವಿ ಅಂತ ನೋಡ್ಕೊಂಡು ಬಿಟ್ಬಿಟ್ಟು ಅದನ್ನ ಇಟ್ಕೊಂಡು ನಾವು ಕಟ್ ಮಾಡ್ಬೇಕಾಗುತ್ತೆ. ಇದು ಎಷ್ಟಿರುತ್ತೋ ಅಷ್ಟನ್ನು ಕೂಡ ಇಟ್ಕೋಬೇಕು. ಎಷ್ಟು ಜನ ಶೋಲ್ಡರ್ ಕಟ್ ಮಾಡಿದೀರಾ? ಯಾರು? ನೀನ್ ಮಾಡಿದೀಯಾ? ಮಾಡಿದೀಯಾ? ಶೋಲ್ಡರ್ ಕಟ್ ಮಾಡಿದೀಯಾ? ಇದು ಶೋಲ್ಡರ್, ಇದು ಕತ್ತಿನ ಭಾಗ ಬರುತ್ತೆ. ಕಮ್ಮಿ ಇರೋದ್ರಿಂದ ನಾವಿನ್ನೂ ಸ್ವಲ್ಪ ನೋಡ್ಕೋಬೇಕು, ಇದನ್ನ ಕರೆಕ್ಟಾಗಿ ಬರಬೇಕು. ಸರಿ ಇದೆಯಾ? ಇದನ್ನು ಕೂಡ ನಾವು ಉದ್ದ, ನಮ್ಮ ಬಾಡಿ ಎಕ್ಸ್ಪೆಂಡ್ ಆಗೋದ್ರಿಂದ ಅಡ್ಡ ಬಟ್ಟೆ ಹಾಕಿದ್ರೆ ಬೇಗ ಕಿತ್ತೋಗುತ್ತೆ. ಅಡ್ಡ ಬಟ್ಟೆ ಹಾಕೋದ್ರಿಂದ ಬೇಗ ಕಿತ್ತೋಗುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಉದ್ದ ಬಟ್ಟೆಯನ್ನ ಹಾಕ್ಬೇಕಾಗಿರುತ್ತೆ, ಹೌದಲ್ವಾ? ಅದಕ್ಕೀಗ ಇದು ಉದ್ದದಲ್ಲೇ ಇದೆ. ನಮ್ಮ ಬಾಡಿ ಹೇಗ್ ಮೂಮೆಂಟ್ ಆಗುತ್ತೋ ಹಾಗೆ ಉದ್ದ ಬಟ್ಟೆಯಲ್ಲೇ ಹಾಕ್ಬೇಕಾಗುತ್ತೆ. ಇದು ಈ ತರ ಹಾಡೋದ್ರಿಂದ ಅದಕ್ಕೆ ನಾವು ಅಡ್ಡನ ಉದ್ದದಲ್ಲೇ ಹಾಕಿದ್ದೀವಿ, ಸರಿನಾ? ಈಗ ಕರೆಕ್ಟ್ ಇದೆ. ಈಗ ಹಾಕೊಳ್ಳೋದಾದ್ರೆ ಈಗ ಉದ್ದ ಬಟ್ಟೆ ಎಲ್ಲ ಹಾಕಿದೀವಿ. ಈಗಿಲ್ಲಿ ಎಷ್ಟು ಸೆಂಟಿಮೀಟರ್ ಇಟ್ಕೊಂಡಿದ್ದೀರಾ? ಯಾರು ಕಟ್ ಮಾಡಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ 3 ಸೆಂಟಿಮೀಟರ್ ಕತ್ತಿನ ಹಿಂಭಾಗಕ್ಕೆ ಹೋಗುತ್ತೆ. ಇಲ್ಲಿ 12ನೇ ಒಂದು ಭಾಗ ಇಟ್ಟಿದೀವಿ. ಇಲ್ಲಿ ಕೆಳಗಡೆ 2 ಸೆಂಟಿಮೀಟರ್ ಇಳಿ ಜಾರಿಗೆ ಅಂತಂತ ಇಟ್ಟಿರ್ತೀವಿ, ಹೌದಲ್ವಾ? ಹಿಂಗೆ ನಿಮ್ಮ ಡ್ರಾಫ್ಟ್ ಅಲ್ಲಿ ಹಿಂಗ್ ಬಂದಿದೆ, ಹೌದಾ? ಇಲ್ಲಿ 2 ಸೆಂಟಿಮೀಟರ್ ಸ್ಕೇಲ್ ಅಲ್ಲಿ. ಸರಿ, ಇಷ್ಟೇನೆ. ಇದನ್ನ ಕೂಡ ನಾವೇನ್ ಮಾಡ್ಬೇಕು? ಕಟ್ ಮಾಡೋದು ಚೆನ್ನಾಗಿ ಕಟ್ ಮಾಡ್ತೀರಾ? ಉಂಟು. ಈ ತರ ಹಾಕೋಬೇಕು. ಫಸ್ಟ್ ಈಗ ಹೊಲಿಯೋದ್ರಲ್ಲಿ ಯಾರು ಹೊಲಿತಾರೆ ಫಸ್ಟ್? ಮಾನು. ಡ್ರಾಫ್ಟ್ ಅಂತೂ ತುಂಬಾ ಚೆನ್ನಾಗಿ ಹಾಕಿದಾನೆ, ಒಂದು ದಿವಸ ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿ ಹಾಕಿದಾನೆ. ಹಾಗಾಗಿ ಅವನೇ ಬೇಗನೆ ಹೊಲಿಯೋದು.
ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು ಮೊದಲು. ಮತ್ತೆ ಇಲ್ಲಿ ಕೆಳಗಡೆ ನೋಡ್ಕೋಬೇಕು, ಎಕ್ಸ್ಟ್ರಾ ಪೀಸ್ ಇದ್ರೆ ಬಟ್ಟೆ ಬೇರೆ ಯಾರು ಕೊಡೋದಿಲ್ಲ. ಇದು ಬೇರೆ ಒಳಗಿನ ಬಟ್ಟೆ ಆದ್ರೆ ಯಾವ್ದೋ ಬಟ್ಟೆ ಹಾಕಿ ನಾವು ರೆಡಿ ಮಾಡ್ಬೋದು. ಆದ್ರೆ ಇದು ಹಂಗದಿಲ್ಲ, ಹಂಗಲ್ಲ, ಯೂನಿಫಾರ್ಮ್ ಆಗಿರೋದ್ರಿಂದವ ನಾವು ಇದೇ ಬಟ್ಟೆಯಲ್ಲಿ ಹಾಕ್ಬೇಕಾಗಿರೋದ್ರಿಂದವ ಇದನ್ನ ಸೇಫ್ಟಿಯಾಗಿ ನೋಡ್ಕೋಬೇಕು. ಇದನ್ನ ಕಟ್ ಮಾಡ್ಬೇಕು ಹೀಗೆ. ಇದು ಬೇಕು ನೀಟಾಗಿಡೋಣ. ನೋಡ್ರಿ, ಈಗ ಫ್ರಂಟ್ ಆಯ್ತು, ಬ್ಯಾಕ್ ಆಯ್ತು. ಈಗ ಶೋಲ್ಡರ್ ಆಯ್ತು, ಸ್ಲೀವ್ ಆಯ್ತು. ನೆಕ್ಸ್ಟ್ ಕಾಲರ್ ಒಂದು, ಪಾಕೆಟ್ ಒಂದು. ಪಾಕೆಟ್ ನಾವು ಹಾಕಿದ್ರೆ ಹಾಕ್ಬೋದು, ಬಿಟ್ರೆ ಬಿಡ್ಬೋದು. ಇಲ್ಲ ನಾವ್ ಇನ್ನೊಂದು ಬೇರೆ ಡಿಸೈನ್ ಮಾಡ್ತೀವಿ ಅಂದ್ರೆ ಬೇರೆ ಕಲರ್ ಅಲ್ಲಿ ಮ್ಯಾಚ್ ಮಾಡೋದು. ಆದ್ರೆ ಕಾಲರು ಶೋಲ್ಡರು ಎಲ್ಲದರಲ್ಲೂ ನಾವು ಡಿಸೈನ್ ಮಾಡ್ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. ಆದ್ರೆ ನಾವು ಇದೇ ಬಟ್ಟೆಲಿ ಮಾಡೋಣ, ಹೌದಲ್ವಾ? ಈ ಬಟ್ಟೆ ಹೀಗೆ ಇಟ್ಕೊಂಡಿರ್ಬೇಕು. ಹೊಲಿಬೇಕಾದ್ರೆ ಮಧ್ಯಾಹ್ನ ಟೈಮ್ ಸಿಕ್ಕಾಗ ನಾನು ಅಲ್ಲಿ ತೋರಿಸ್ತೀನಿ, ಗೊತ್ತಾಯ್ತಲ್ವಾ? ಈಗ ಕುತ್ಕೊಂಡು ಎಲ್ಲರೂ ಕೂಡ ಪೇಪರ್ ಕಟಿಂಗ್ ಅಂತ ನಾನು ಹೀಗೆ ಹೇಗ್ ಮಾಡಿದೀನೋ ಹಾಗೆ ಪೇಪರ್ ಕಟಿಂಗ್ ಮಾಡಿ ನಾಳೆ ಬಟ್ಟೆ ತಂದ ನಾನು ಹೇಳ್ಕೊಡ್ತೀನಿ. ಗೋ. ಇಲ್ಲಿಗೆ ಪೇಪರ್ ಬಟ್ಟೆ ಕಟಿಂಗ್ ಮಾಡುವ ಟೈ ಕಾಲರ್ ಶರ್ಟ್ ಬಟ್ಟೆ ಕಟಿಂಗ್ ಮಾಡುವ ಸಮಯ ಇಲ್ಲಿಗೆ ಮುಕ್ತವಾಗಿದೆ. ನಾಳೆ ಹೊಲೆಯುವುದನ್ನ ತೋರಿಸೋದನ್ನ ಎಲ್ಲಾ ಮಕ್ಕಳಿಗೂ ಕೂಡ ಕಲಿಸ್ಬೇಕು ಅಂತ ಹೇಳಿ ಈಗ ಧನ್ಯವಾದಗಳು.